ಏನಕ್ಕೆ ಅಂದರೆ ನಾವು ಬರೀ ಕುರುಬರು ಅಷ್ಟೇ ಕನಕ ಜಯಂತ್ಯೋತ್ಸವ ಮಾಡೋದು ಬೇಡ, ಅದಕ್ಕೆ ಇದು ಲಾಸ್ಟ್ ಕಾರ್ಯಕ್ರಮ. ಎಲ್ಲ ಪಂಚಾಯತಿಗಳಿಂದ ಅಣ್ಣಾರು ಮಂಜಣ್ಣಾರು ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಸಮಾಜದ ಬಂಧುಗಳು, ಎಸ್ ಎಲ್ ರಂಗನಾಥಣ್ಣವರು, ದಾಸಪ್ಪನ ರಂಗನಾಥಣ್ಣವರು, ನಾವು ಎಲ್ಲ ಊರುಗಳು ಪಂಚಾಯತಿಗಳಿಂದ ಬಂದು ಈಗ ಬರಗೂರು ಇದು ಲಾಸ್ಟು, ಬರಗೂರು ಲಾಸ್ಟು. ಇನ್ನು ನಿಡಗಟ್ಟೆ, ಚಿರ್ತಳ್ಳಿ ಈ ಭಾಗದಲ್ಲಿ ಮಾಡೋಣ ಅಂತ ಇದ್ವಿ. ಸಮಯದ ಅಭಾವ ಇದರಿಂದ ಕ್ಷಮಿಸಬೇಕು. ಒಂದು ಊರುಗಳಿಂದ ಐದೈದು ಆರಾರು ಜನ ಬಂದಿದ್ದೀರಾ. ಉದ್ದೇಶ ಏನು ಅಂದರೆ, ಒಂದು ನಮ್ಮ ಒಂದು ಕನಕೋತ್ಸವನ ಅದ್ಧೂರಿಯಾಗಿ ಶಿರಾದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿಸಿ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಸಭೆ ಪೂರ್ವಭಾವಿ ಸಭೆನ ಕರೆದಿದ್ದೀವಿ. ನೀವು ಸಹ ಎಲ್ಲರೂ ಮನೆಯಲ್ಲಿ ಒಂದು ದಿವಸ ಸಮಾಜಕ್ಕಾಗಿ ಒಂದು ದಿನ ಮೀಸಲಿಟ್ಟು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಏನೇನು ಒಂದು ಊರಿಂದ ಐದೈದು ಜನ ಬಂದಿದ್ದೀರಾ, ನೀವು ಜವಾಬ್ದಾರಿ ತಗೊಂಡು ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ. ಆ ಬಸ್ ಊರಿಗೆ ಬಂದಾಗ ಒಂದು ದಿವಸ ನೀವು ಮೀಸಲಿಟ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ನಮಗೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಹೋರಾಟ ಮಾಡ್ತಕ್ಕಂಥ ಒಂದು ಸಮಾವೇಶ ಇದು. ಅದರಲ್ಲಿ ನೀವೆಲ್ಲರೂ ಭಾಗವಹಿಸೋದ್ರಿಂದ ಸಮಾಜಕ್ಕೆ ಒಳ್ಳೇದಾಗ್ತೈತೆ. ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋ ರೀತಿ ನಾವು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಬರೀ ನಾವು ಮುಖಂಡರುಗಳು ಹೋರಾಟ ಮಾಡಿದ್ರೆ ಆಗಲ್ಲ, ನೀವೆಲ್ಲರೂ ಸಹಕಾರ ಕೊಟ್ಟರಷ್ಟೇ ಕಾರ್ಯಕ್ರಮ ಯಶಸ್ವಿ ಆಗೋದು. ಅದಕ್ಕೆ ನಿಮ್ಮ ಸಹಕಾರನ ಯಾವ ರೀತಿ ಮಾಡಬೇಕು, ನಿಮ್ಮ ಸಲಹೆ ಸೂಚನೆಗಳೇನು, ಯಾವ ರೀತಿ ಹೇಳ್ತೀರಾ, ಅದನ್ನು ಅಭಿಪ್ರಾಯ ಸಂಗ್ರಹಿಸೋದಕ್ಕೆ ನಾವು ಈ ಸಭೆನ ಕರೆದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಜೊತೆಗೆ ಜಾತ್ಯತೀತವಾಗಿ ನೀವೊಂದು ಮಾಡಬೇಕಾಗಿರೋದು ಏನು ಅಂದರೆ, ಯಾವುದೇ ಪಕ್ಷ ಇಲ್ಲ ಇಲ್ಲಿ, ಯಾವುದೇ ಜಾತಿ ಇಲ್ಲ. ಅಂದರೆ ಇತರೆ ಸಣ್ಣ ಸಮಾಜಗಳು ನೋಡಿ, ಇವರೆಲ್ಲರೂ ನನ್ನ ಜೊತೆಗೆ ಯಾವಾಗಲೂ ಒಡನಾಡಿಯಾಗಿದ್ದಾರೆ ಎಲ್ಲ ಸಮಾಜದವರು. ಅದಕ್ಕೆ ಒಬ್ಬೊಬ್ರನ್ನ ಕರೆಸಿದೀವಿ ನಾವು ಬರ್ರಿ ಅಂತ. ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ನೀವು ಸಹ ಜೊತೆಗಿರೋ ಇತರೆ ಸಮಾಜದವ್ರನ್ನ ಬಸ್ಸು ಬಂದಾಗ ಕರ್ಕೊಂಡ್ ಬರಬೇಕು, ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಅದಕ್ಕೆ ನಿಮ್ಮ ಏನು ಸಲಹೆ ಸೂಚನೆಗಳನ್ನು ಕೊಡ್ತೀರಾ ಅದನ್ನು ತಗೊಂಡು ಅದೇ ರೀತಿನ ಕಾರ್ಯಕ್ರಮನ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲ ಸಹಕಾರ ಕೊಡೋದಕ್ಕೆ ಈ ಸಭೆ ಕರೆದಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಸಂಸ್ಕೃತಿ ಏನು ಸಮ ಇದಿದೆ, ಬುಡಕಟ್ಟು ಸಮಾಜ ನಮ್ದು. ಕಂಬಳಿ ಹೆಗಲ ಮೇಲೆ ಹಾಕೊಂಡು ಒಂದು ನೂರು ಜನ ನಮ್ಮ ಯುವಕರು ಮುಂದೆ ಇರ್ಬೇಕು ಪ್ರೊಸೆಷನ್ ಆಗಿ. ಎಲ್ಲ ಕಂಬಳಿ ತರಿಸ್ಕೊಡ್ತೀವಿ, ಕಂಬಳಿ ಹೆಗಲ ಮೇಲೆ ಹಾಕೊಂಡಿರ್ಬೇಕು. ಆಮೇಲೆ ಡೊಳ್ಳು ಬಡಿಯರು, ಇವು ಅವೆಲ್ಲವೂ ಸಹ ಆ ಮೆರವಣಿಗೆನಲ್ಲೇ ಅದಾಗಬೇಕು, ಎಲ್ಲವೂ ಪ್ರದರ್ಶನ ಆಗ್ಬೇಕು. ನಾವು ಬುಡಕಟ್ಟು ಸಂಸ್ಕೃತಿಯರು, ಯಾಕೆಂದ್ರೆ ಈಗಾಗಲೇ ನಮ್ದು ಇದಕ್ಕೆ ಸಮಿತಿ ಎಸ್ ಟಿಗೆ ಸಮಿತಿಗೆ ಹೋಗ್ತಾ ಐತೆ. ಆ ಸಂದರ್ಭದಲ್ಲಿ ನಮ್ಮ ಏನು ಹಿರಿಯರ ಹಿಂದೆ ಸಂಸ್ಕಾರ ಮಾಡ್ಕೊಂಡ್ ಬಂದಿದ್ರು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗೋದಷ್ಟೇ. ಇನ್ನು ಮರ್ತೋಗ್ತಿರ್ತೈತೆ ಅದು, ಮರಿದಂಗೆ ಡೊಳ್ಳು ಬಡಿಯೋದಾಗ್ಲಿ, ಕಂಬಳಿ ಹೆಗಲ ಮೇಲೆ ಹಾಕೊಂಡು ಹೋಗೋದಾಗ್ಲಿ ಇವೆಲ್ಲವೂ ಇರ್ಬೇಕು. ಅದಕ್ಕೆ ಯುವಕರು ರೆಡಿಯಾಗಿರ್ಬೇಕು. ಹುಡುಗರು ಆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಬ್ಬೊಬ್ಬರನ್ನ ಜವಾಬ್ದಾರಿ ತಗೊಂಡ್ರೆ ಎಲ್ಲ ಕಾರ್ಯಕ್ರಮ ಸರಿಯಾಗಿ ನಡೆಯುತ್ತೆ ಅವಾಗ.
ಟಗರು ಟಗರು ಗುದ್ದು.
ಮತ್ತೆ ಟಗರು ಕಾಳಗ ಐತೆ.
ಟಗರು ಕಾಳಗ ಒಂದು ವಿಶಿಷ್ಟವಾದ್ದು. ಅದೊಂದು ಟಗರುಗಳನ್ನ ತರಿಸಿ ಕಾಳಗ ಮಾಡ್ತಕ್ಕಂಥದ್ದನ್ನು ನಾವು ಸಮಾಜದ ಮುಖಂಡರ ಜೊತೆ ಎಲ್ಲ ಜೊತೆ ಮಾತಾಡ್ತಾ ಇದ್ದೀವಿ. ಮಾತಾಡಿ ಅದನ್ನ ಯಾವ ರೀತಿ ಆಯೋಜನೆ ಮಾಡ್ಬೇಕು ಅನ್ನೋದನ್ನ.
ಎಲ್ಲರೂ ಏನ್ ಮಾಡ್ಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ನಮ್ದು ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಆರ್ಥಿಕವಾಗಿ ನಮ್ದು ಏನು ಕುಲಕಸಬು ಏನಿದೆಯೋ ಅದಾದ ಇತ್ತೀಚೆಗೆ ನಶಿಸೋಗ್ಬಿಟ್ಟಿದೆ. ನಾವೆಲ್ಲರೂ ಈಗ ಬೇರೆ ಬೇರೆ ಉದ್ಯೋಗಗಳು ಬಿಟ್ಟು ಬೆಂಗಳೂರು ಸೇರ್ಕೊಂಡಿದ್ದೀರ. ಈ ವ್ಯವಸಾಯ ಮಾಡೋಕ್ಕಾಗಲ್ಲ, ಜಮೀನ್ದಾರರು ಇರ್ತೀವಿ ನಾವು. ಜಮೀನ್ದಾರರು ಜಮೀನು ಇಷ್ಟಪಟ್ಟು ಸಣ್ಣ ಪುಟ್ಟ ಜಮೀನು ಇಟ್ಕೊಂಡಿದೀವಿ. ಅದಕ್ಕೆ ನಾವು ಏನಾದ್ರು ಮಾಡಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಈ ತಾಲೂಕಲ್ಲಿ ಸ್ವಲ್ಪ ಸುದೃಢವಾಗಿ ಎಲ್ಲರೂ ಬರಬೇಕು. ನಾವು ಯಾವಾಗ ನೀವೆಲ್ಲ ಕರೆದಾಗ ಮುಂದಕ್ಕೆ ಬರ್ತೀರ, ನಮ್ಗೆ ಆವಾಗ ಸ್ವಲ್ಪ ಧೈರ್ಯ ಬರುತ್ತೆ. ಏನಾದ್ರು ಮಾತಾಡೋಕ್ಕೆ, ನಮ್ಮ ಮಕ್ಕಳಿಗೆ ಬಗ್ಗೆ ಪರವಾಗಿ ಮಾತಾಡೋಕ್ಕೆ ನಮಗೆ ಧೈರ್ಯ ಬರುತ್ತೆ. ನಮ್ಮರೇ ನಮ್ಮ ಹಿಂದಿಲ್ಲ ಅಂದ್ರೆ ನಾವ್ ಯಾಕೆ ಮುಂದಕ್ಕೆ ಹೋಗ್ಬೇಕು, ಏನು ಕೆಲಸ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಬೇರೆ ಬೇರೆ ಗುಂಪುಗಳಾಗಿ ನಾವೆಲ್ಲ ಚೆದರೋಗ್ಬಿಟ್ಟಿದ್ದೀವಿ. ಚೆದರೋದಕ್ಕಿಂತ ಮುಂಚೆಲಿ ಫಸ್ಟು ನಾವು ಯಾವುದೇ ಒಂದು ಪಕ್ಷಗಳೆಲ್ಲ ಒತ್ತಿ ಇಟ್ಬಿಟ್ಟಿದೀವಿ. ಕಾಂಗ್ರೆಸ್ ಅನ್ನಂಗಿಲ್ಲ, ನಾನು ಬಿ ಜೆ ಪಿ ಅನ್ನಂಗಿಲ್ಲ, ಇನ್ನೊಬ್ಬ ದಳ ಅನ್ನಂಗಿಲ್ಲ. ನಾವೆಲ್ಲರೂ ಸಮಾಜದವ್ರು, ಹಿಂದುಳಿದವರು, ಕುರುಬ ಸಮಾಜದವರು, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ಒಂದು ಇದು ಮಾಡಿದ್ವಿ. ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕುರುಬ ಕನಕ ಜಯಂತಿ ಮಾಡ್ತೀವಿ. ನಾವೆಲ್ಲ ಸಮಾಜದವ್ರ ಕರಿತೀವಿ, ನಾವೇ ನಾವೊಬ್ಬರೇ ಏನು ಮುಂದೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಅಲ್ಲಿ ಎಲ್ಲ ಸಮಾಜದವ್ರನ್ನ ಕರಿತೀವಿ ಕನಕ ಜಯಂತಿಗೆ. ಯಾವ ಹಿಂದೆ ಆರ್ಥಿಕವಾಗಿ ರಾಜಕೀಯವಾಗಿ ಹಿಂದುಳಿದಿರ್ತಕ್ಕ ಸಮಾಜಗಳಿದಾವಲ್ಲ, ಅವನ್ನೆಲ್ಲ ನಾವು ಒಟ್ಟಿಗೆ ತಗೊಂಡೋಗ್ಬೇಕಾಗುತ್ತೆ. ಅಂತ ಪರಿಸ್ಥಿತಿಯಲ್ಲಿ ನಾವು ನೀವೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ಕೊಂಡು, ಅವತ್ತು ಏನು ಈಗ ನಾವು ನಟರಾಜರು ಹೇಳ್ದಂಗೆ ನೀವು ಅವತ್ತು ಏನು ನಾಲ್ಕನೇ ತಾರೀಕು ಒಂದ್ ದಿವಸ ಎಲ್ಲ ಬಿಡುವಾಗಿರ್ಬೇಕು ನೀವೆಲ್ಲ. ಆಮೇಲೆ ಯಾರ್ಯಾರು ಬೆಂಗಳೂರಾಗಿದ್ದಾರೆ ಎಲ್ಲರನ್ನೂ ಫೋನ್ ಮಾಡಿ ಕರ್ಸ್ಕೋಬೇಕು ಅವತ್ತು ನೀವೆಲ್ಲರೂ. ಇವತ್ತು ಒಂದ್ ದಿವಸ ಬರ್ರಿ, ಅವತ್ತು ಭಾನುವಾರ ಬರುತ್ತೆ, ಒಂದ್ ದಿವಸ ಬಂದ್ಬಿಡಿ ನೀವು, ಅಲ್ಲಿ ಯಾರು ಇರಬೇಡ್ರಿ, ಇವತ್ತು ಕನಕ ಜಯಂತಿ ಇದೆ, ಅಲ್ಲಿ ವಾಹನ ಸೌಕರ್ಯ ವ್ಯವಸ್ಥೆ ಮಾಡ್ತೀವಿ, ಊಟದ ವ್ಯವಸ್ಥೆ ಮಾಡ್ತೀವಿ, ಬರೋದೊಂದು ಬರೀ ಅಷ್ಟೇ. ನಾವು ಏನೋ ಅವತ್ತಿನ ಕೆಲಸ ಹೊತ್ತು ನಮ್ದು ಆ ಮನೆ ಇದು ಅಂತ ಬಿಡ್ಬ, ಅವತ್ತು ಒಂದ್ ದಿವಸ ಮಾತ್ರ ಎಲ್ಲ ಮೀಸಲಾಗಿಡ್ಬೇಕು ಎಲ್ರೂ. ಅದನ್ನ ಮನೆ ಮನೆಯಾಗ ಹೆಣ್ಮಕ್ಳು ಸದಾ ಮಾಡ್ಬೇಕು, ಮನೆ ಮನೆಯಾಗ ಎಷ್ಟು ಜನ ಎಲ್ಲ ಬರ್ರಿ, ಏನು ಪರವಾಗಿಲ್ಲ, ನಮಗೆ ತೊಂದರೆ ಇಲ್ಲ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಬರ್ಬೇಕಂತೇಳಿ ಇವತ್ತು ನಮ್ಮ ಕರೆ ನೀವೆಲ್ಲರೂ ಹೋಗ್ಬಿಟ್ಟು ಬಂದಿದ್ದೀರಾ. ಇನ್ನೂ ಬೇರೆ ಯಾರಾದ್ರೂ ಅಕಸ್ಮಾತ್ ಇಲ್ಲಿ ಬರ್ಲಿಲ್ಲ ಅಂತಂದ್ರೆ ಅವ್ರನ್ನೂ ಮನವೊಲಿಸ್ತೀವಿ, ಬರೋಕೆ ಎಲ್ಲರಿಗೂ ನಾವು ಮಾತಾಡ್ತೀವಿ. ನಾವು ನಟರಾಜು ರಂಗನಾಥ್ ಎಲ್ಲ ಮಾತಾಡ್ಬಿಟ್ಟು ಎಲ್ಲರನ್ನೂ ಕರಿತೀವಿ. ಯಾರನ್ನ ಈಗ ನಮ್ಮ ಸಮಾಜದಲ್ಲಿ ಕೆಲವು ಜನ ಇಲ್ಲಿ ನಮ್ಮ ಸೀರಪ್ ಬಂದಿಲ್ಲ, ರಾಜಕೀಯವಾಗಿರ್ಬೋದು, ಅವ್ರಿಗೂ ನಮಗೂ ಅವ್ರು ಬೇರೆ ಬೇರೆ ಇರ್ಬೋದು. ನಾವು ಅವ್ರ ಹತ್ರ ಮಾತಾಡ್ತೀವಿ, ನಾವು ಮಾತಾಡಿ ಎಲ್ಲ ಕರ್ಕೊಂಬತ್ತೀವಿ. ಅವರು ನಮ್ಮ ಜೊತೆಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ ಅವರು. ಯಾರು ಬೇರೆಯವರೆಲ್ಲರೂ ನಮ್ಮ ಜೊತೆಲೇ ಇದ್ದಾರೆ, ಅವರು ನಮ್ಮ ಜೊತೆಲೇ ಬರ್ತಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ನಮ್ಮ ಜೊತೆಲಿ ಬರ್ಬೇಕಂತೇಳಿ ಇವತ್ತು ನನಗೆ ಮಾತಾಡೋ ಅವಕಾಶ ಕೊಡ್ತಾರೆ ಎಲ್ರಿಗೂ ಅಂತ ಮಾತು ಮುಗಿಸ್ತೀನಿ. ನಮಸ್ಕಾರ.